ಮೋದದಲ್ಲಿ.
ವೃಷಪರ್ವ
ಓಹೋ ಗುರುವರ್ಯ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಕುಡಿದ್ರೆ ಕುಡಿದ್ರೆ ಇಳಿಸಬೇಕು ಅಂತಲೇ ಅನಿಸುವುದಿಲ್ಲ.
ಇನ್ನೂ ಬೇಕೇ ಗುರುಗಳೇ?
ಎಂತೆಂಥದ್ದು ಪರಿಣಾಮ
ಆ, ಇದನ್ನೂ ಸ್ವೀಕಾರ ಮಾಡಿ. ಕುಡೀರಿ ಕುಡೀರಿ ಗುರುಗಳೇ, ಉಳಿಸಬಾರ್ದು, ಕುಡೀರಿ ಗುರುಗಳೇ, ಕುಡೀರಿ. ಆ.
ಪರಿಣಾಮ
ಆ, ಆಗ್ಲಿ ಆಗ್ಲಿ, ಇನ್ನೊಮ್ಮೆ ಬೇಕು ಅಂತ ಹೇಳಿದ್ರೆ ವ್ಯವಸ್ಥೆ ನಾನು ಮಾಡ್ತೇನೆ.
ವೃಷಪರ್ವ, ನಾಳೆ ನಾಳೆ
ನಮಗೊಂದು ದೊಡ್ಡ ಆಶೀರ್ವಾದ ಮಾಡಿ, ದಾನವ ಕುಲ ಉದ್ಧಾರ ಆಗಬೇಕು ಅನ್ನುವುದಾಗಿ.
ಆಗ್ಲಿ ಆಗ್ಲಿ.
ನಮೋ ನಮಃ, ನಮೋ ನಮಃ.
ಪರಮ ಸಂತೋಷದಿ ಕಳಪೋಗೆ ಪರಮ ಸಂತೋಷದಿ ಕಳಪೋಗೆ ಪ್ರಭಾಕರನು ವೇಗದೊಳ್ ಅಸ್ತಮಯನಾಗಿ ವಿರಚಿಸಿ ಯಾನ್ನಿಕ ನಿಯಮದಲ್ಲಿ ಗುರುತೆರಳೆ ಭೋಜನಗೆಂದು ವಿಮಮರಳಿ.
ಆ, ವೃಷಪರ್ವ, ಆ, ಇವ ಹೋಗಿ ಆಯ್ತಾ?
ಆ ಹ್ಮ್ ಹ್ಮ್ ಇನ್ನು ಹೋಗಿ ಆಯ್ತು.
ಛೆ, ನಾವಿಲ್ಲೇ ಉಳಿದಾಯ್ತಲ್ಲ.
ಹ್ಮ್ ಅದೇ.
ಏನು ರುಚಿ, ಏನು ರುಚಿ! ಇಷ್ಟು ದಿವಸ ಇಟ್ಟದ್ದು ಕುಡಿಲಿಲ್ಲ.
ಹ್ಮ್ ಹ್ಮ್
ಆದರೆ ಸಮಯ ಸಮಯ ನಿಲ್ಲುವುದಿಲ್ಲ.
ಹ್ಮ್ ಅದೇ.
ಮತ್ತೆ ಮತ್ತೊಂದು, ಈಗ ಸ್ವಲ್ಪ ತಕ್ಕೊಂಡ ಮೇಲೆ ಸರಿಯಾಗಿ ಊಟ ಮಾಡದಿದ್ರೆ ಆರೋಗ್ಯ ಹಾಳಾಗ್ತದೆ.
ಒಟ್ಟಿಗೆ ಏನಾದ್ರು ಅದೇ.
ಹಾಗಾಗಿ ಮಗಳ ಹತ್ರ ಹೋಗ್ಬೇಕಾಯ್ತಲ್ಲ.
ಅಡ್ಡಿಲ್ಲ.
ಮಗಳೇ, ಓ ಮಗಳೇ,
ಅಪ್ಪಯ್ಯ, ಅಪ್ಪಯ್ಯ,
ಮಗಳೇ, ಸಂಜೆ ಆಯ್ತಲ್ಲ ಮಗಳೇ,
ಎಲ್ಲಿದ್ರ ಅಪ್ಪಯ್ಯ? ಅದನ್ನೇ ಹುಡುಕಿ ಬಂದದ್ದು ನಾನು.
ಇಲ್ಲೇ ಇದ್ದಲ್ಲ ಮಗಳೇ, ಮಗಳೇ,
ಅಪ್ಪಯ್ಯ, ಇಲ್ಲಿ ನಾನು ಇಲ್ಲಿದ್ದೇನೆ, ನೀವು
ಮಗಳೇ.
ಅದೆಂತ ವಾಸನೆ ಅಪ್ಪಯ್ಯ?
ವಾಸನೆಯ ಇಲ್ಲಪ್ಪ, ಎಂತ ಎಂತದ್ದು ವಾಸನೆ ಇಲ್ಲ.
ಆಹಾ.
ಇಲ್ಲ,
ನನಗೆ.
ಯಾಕೋ ಅನುಮಾನ ಬರ್ತಾ ಉಂಟು.
ಅನುಮಾನವ?
ಹೌದೌದು, ಈಗಷ್ಟೇ ಅವ ಬಂದು ಹೋದ್ನಲ್ಲ, ಅವ ಬಂದು ಹೋದ ದಿವಸ ನಿಮ್ಮ ಬಾಯಿ ವಾಸನೆ ಬಂತು ಅಂತ ಹೇಳಿದ್ರು.
ಯಾಕೆ ಮಗಳೇ? ಯಾರು?
ಆ ಪಾಪಿ ಮಗ ಅನುಮಾನ ನಿಮ್ಮ ಬಾಯಿ ವಾಸನೆ
ಮಗಳೇ, ಅಲ್ಲ ಅದು ಅಂದ್ರೆ ಅವ ಬಂದು ಹೋತಲ್ಲ, ಆ ವಾಸನೆ ಗಾಳಿಯೇ ಓಡಾಡ್ತಾ ಉಂಟು.
ಅದಲ್ಲಪ್ಪಯ್ಯ, ನಿಮಗದೇನು ಹೊಸತಲ್ಲ. ಆ ದಿವಸ ನಾನು ನಿಮ್ಮ ಹತ್ರಕ್ಕೆ ಬರುವುದು ಇಲ್ಲ.
ಹ, ಮಗಳೇ, ಸಂಜೆ ಆಯ್ತು, ಊಟದ ಹೊತ್ತಾಯ್ತು, ಹಾಗೆ ಊಟ ಬಡಿಸು.
ಅದು ಒಂದು ಸಂಜೆ ಆಯ್ತು, ಇಷ್ಟೊತ್ತಾಯ್ತು. ಹೌದು, ಇಲ್ಲಿ ಯಾರಿಗೆ?
ಪರಿಗಿಸಿ ಎಡಬಲ ದೇವಯಾನಿಯು, ಪರಿಗಿಸಿ ಎಡಬಲ ದೇವಯಾನಿಯು, ಕಚನಿರದಿರೆ ಕರೆಯುತ್ತ ಶಶಿಮುಖಿಯು, ಕಚನಿರದಿರೆ ಕರೆಯುತ್ತ ಶಶಿಮುಖಿಯು, ಬರಲಿಲ್ಲ ಯಾವೆಡೆ ಕಳುಗಿರ್ಪೆಯ, ಕಚ ಬರಲಿಲ್ಲ ಯಾವೆಡೆ ಕಳುಗಿರ್ಪೆಯ,
ಎಲ್ಲದಮ್ಮ ಎಲ್ಲಿ ಎಲ್ಲಿ ಎಲ್ಲಿ
ಪಿತನರುವ ಬಾರದೆ ಪರೆ ನಿಶ್ಚಯ, ಪಿತನರುಹ ಬಾರದೆ ಪರೆ ನಿಶ್ಚಯ.
ಎಲ್ಲೋಗಿದ್ದಾನವ? ಅಪ್ಪಯ್ಯ,
ಬಹಳ ಹಸಿವಾಗ್ತಾ ಉಂಟು, ಊಟ ಬಡಿಸುವ.
ನಿಮಗೆ ಯಾವಾಗ ಹಾಗೆ ಹಸುವ ಸ್ವಲ್ಪ ಇಲ್ಲಿ ಆಮೇಲೆ ಹೋದ ಅವ ಇಲ್ಲಿ
ಹ, ಯಾರು? ಅವ ಹೋದ್ನಲ್ಲ ವೃಷಪರ್ವ, ಮತ್ತಂತ
ಅವ ಸತ್ತು ಹೋಗುದಿಲ್ಲ ಮತ್ತೆ ಯೋಚನೆ ಮಾಡುದು ನಾನು.
ಮತ್ತೆ ಅವ ಎಲ್ಲ ಮತ್ತೆ
ಅದನ್ನ ಅವನ ವಿಷಯ ಹೇಳಿದ್ದಲ್ಲ ನಾನು. ಕಚಕುಮಾರ ನಿಮ್ಮ ಶಿಷ್ಯ ಎಲ್ಲಿ ಹೋಗಿದ್ದಾನೆ ಅವ?
ಕಚ ಅವ ಈ ಆಶ್ರಮ ಬಿಟ್ಟು ಮತ್ತೆಲ್ಲ ಹೋಗ್ತಾನೆ, ಅವ ಬರ್ತಾನೆ. ನನಗೆ ಹಸಿವಾಗ್ತಾ ಉಂಟು,
ಎಲ್ಲಿ ಹೋಗ್ತಾ? ಹೌದು, ಕೂಗಳತೆ ದೂರಕ್ಕೆ ಅವ ಹೋಗುದಿಲ್ಲ, ನನಗೆ ಗೊತ್ತುಂಟು. ಕಚಕುಮಾರ, ಕಚಕುಮಾರ,
ನನಗೆ ಊಟ ಬಡಿಸ್ಬಾರ್ದ?
ಅಯ್ಯೋ ನಿಮ್ಗೆ
ಈಗ ಅವನನ್ನೇ ಹುಡುಕ್ಬೇಕಾ?
ನೀವು ಒಬ್ಬರೇ ಹಠ ಮಾಡುದಾ? ನಾ ಯಾರು ಊಟ ಮಾಡುದಿಲ್ಲ ದಿವಸವ.
ಹಾಗಲ್ವೇ ಅಪ್ಪನಿಗೆ ವಯಸ್ಸಾಯ್ತು,
ವಯಸ್ಸಾಯ್ತು ಹೌದು. ನಿಮ್ ಇಪ್ಪ ನಿಮ್ಗೆ ಎಂತಹ ಮಹಾ ತಪಸ್ವಿಗಳು, ಹಸುವೆ ನಿಮಗೊಂದು ಲೆಕ್ಕವ ಅದಲ್ಲ.
ಆಗಲ್ಲ. ನೀ ಅಷ್ಟು ನಿನ್ನ ನಿನ್ನ ಕೈ ರುಚಿ ಬೇಕು.
ಕಜಕುಮಾರ ಎಲ್ಲಿ ಹೋದ? ಅವ ಬರದೆ ನಾನು ನಿಮಗೆ ಊಟ ಮಾಡಿಸುವುದಿಲ್ಲ, ನಾನು ಉಣ್ಣುವುದಿಲ್ಲ, ನಾನು ಊಟ ಹಾಕುವುದಿಲ್ಲ, ಊಟ ಮಾಡುವುದಿಲ್ಲ. ಹಾಗೆ ರಿಹರ್ಸಲ್ ರದ್ದ. ನಾ ಕಜಕುಮಾರ ಬರಬೇಕು.
ನೀ ಇಷ್ಟೆಲ್ಲ ಹಠ ಮಾಡಿದ್ರೆ ಹೇಗೆ? ನೀನು ಕಚ ಬೇಕಲ್ವಾ? ನಾನು ಕರಿತೇನೆ, ನಾ ಕರೆದು ಎಲ್ಲಿದ್ದು ಬರ್ತಾನೆ.
ಸರಿ, ಹೌದು, ನನಗೆ ಅನುಮಾನ ಉಂಟು.
ಕಚ, ಓ ಕಚ ಕುಮಾರ, ಕಚ, ಕಚ ಕುಮಾರ,
ಅಪ್ಪಯ್ಯ, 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 ಎಲ್ಲೋ ಓ ಉಂಟು, ಎಲ್ಲೋ ಓ ಅಂತ ಕೂಗ್ತಾ ಇದ್ದಾನೆ.
ಕಚ.
ಜ್ಞಾನ ದೃಷ್ಟಿಗಳಿಂದ ಅರಿತವನು ಜ್ಞಾನದೃಷ್ಟಿಗಳಿಂದ ಅರಿತವನು ಕಡುಹೀನರಿವನ ಕೊಂದ ಎಂಬುದನು, ಕಡುಹೀನರಿವನ ಕೊಂದ ಎಂಬುದನು ಹಾನಿಗೈದದೆ ಜೀವಿಪೆಯೆನ್ನುತ್ತ, ಹಾನಿಗೈದದೆ ಜೀವಿಪೆಯೆನ್ನುತ್ತ ಗುರುಸೂನುವ ಎನ್ನುತ್ತಲೇ ರಘುಜಾತ.
ಕಚ ಕಚ ಎಂಬುದಾಗಿ ಕರೀತಾ ಇದ್ರೆ
ಅಪ್ಪಯ್ಯ ಸ್ವರ ಕೇಳ್ತಾ ಉಂಟು, ಅದೆಂತದು?
ಸ್ವರ ಬರ್ತಾ ಉಂಟು. ಎಲ್ಲಿಂದ ಸ್ವರ? ಹೊರಗಿನಿಂದಲ್ಲ, ನನ್ನ ಒಳಗಿನಿಂದ ಸ್ವರ ಬರ್ತಾ ಉಂಟು. ಅಂದ್ರೆ ಅಂದ್ರೆ ಓಹೋ,
ಅಪ್ಪಯ್ಯ
ಈಗ ಹೀಗೆ ಮಾಡಿದ್ರ ಮಗಳೇ ಮಗಳೇ ಮಗಳೇ, ಇಲ್ಲ ಕಚನ
ಅಪ್ಪಯ್ಯ ಅಪ್ಪಯ್ಯ ಎಂತಾಯ್ತಪ್ಪಯ್ಯ? ಏ ನೀವು ಅವನು ಕರ್ತಾ ನಂಗೆ ಎಲ್ಲೋ ಶಬ್ದ ಕೇಳಿದಾಗಾಯ್ತು.
ಸ್ವರ ಕೇಳಿದಾಗ ನನಗೂ ಆಯ್ತು.
ಹೌದು,
ಆದ್ರೆ ಇವ ಈಗ ಅವ ಬರುವ ಹಾಗಿಲ್ಲ. ನೀನು ನನಗೊಬ್ಬನಿಗೆ ಊಟ ಬಡಿಸುವುದೇ, ಅವನು ಬರುವ ಹಾಗೆ ಅವನನ್ನು ಮರೆಯುವುದಿಲ್ಲ.
ಬರುವ ಹಾಗಿಲ್ವಾ? ಎಲ್ಲಿದ್ದಾನೆ ಹೇಳಿ, ನಾನೇ ಹೋಗಿ ಕರ್ಕೊಂಡು ಬರ್ತೇನೆ ಈಗ. ಎಲ್ಲಿ ನನಗೆ ಹೆದರಿಕಿಲ್ಲ. ಹಾ, ರಾತ್ರಿ ಆದ್ರೂ ಆಗ್ಬೋದಂತೆ, ರಾತ್ರಿ ತಿರುಗಾಡುದು.
ಮಗಳೇ ಮಗಳೇ ಮಗಳೇ, ಸಿಟ್ಟು ಮಾಡಿಕೊಳ್ಬಾರ್ದು.
ಹಾ, ಸಿಟ್ ಮಾಡ್ಕೊಳ್ಳೋದು ಯಾಕೆ ಅಂದ್ರೆ?
ನನ್ನ ಮಗಳಲ್ವಾ, ನೀ ಯಾವಾಗಲೂ ಸಂತೋಷದಿಂದ ಇರಬೇಕು.
ಹಾ, ನಾ ಸಿಟ್ ಮಾಡ್ಕೊಂಡ್ರೆ ನಿಮ್ಮ ಮೇಲೆ, ಮತ್ತೆ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು
ನನ್ನ ಮೇಲೆ ಸಿಟ್ಟು ಮಾಡಿಕೊಳ್ಬಾರ್ದು, ಮತ್ತಾರ ಮೇಲೂ ಸಿಟ್ಟು ಮಾಡಿಕೊಳ್ಬಾರ್ದು.
ಯಾಕೆ? ಯಾರ ಮೇಲೆ ಮಾಡ್ಕೊಳ್ಳೋದಿಲ್ಲ ನಾನು ಮತ್ತೆ.
ಅಂದ್ರೆ ನೀನು ಕೇಳುತ್ತಿರುವ ಕಚಕುಮಾರ, ನಿನ್ನ ನಿನ್ನ ಸಖ ಕಚಕುಮಾರ ಎಲ್ಲೆಲ್ಲಿಯೂ ಇಲ್ಲ,
ಹ್ಮ್ ಅಜಕುಮಾರ ಎಲ್ಲಿದ್ದಾನೆ? ಎಲ್ಲೂ ಎಲ್ಲಿ ಕಳ್ಸಿದ್ರಿ ಅವನನ್ನ? ಹೌದು. ಹಾ,
ನಿನ್ನಪ್ಪನ ಉದರ ಸೇರಿದ್ದಾನೆ ಮಗಳೇ.
ಅಯ್ಯೋ ದೇವರೇ, ಎಂತಾಯ್ತಪ್ಪಯ್ಯ?
ಮಗಳೇ,
ನಾನ್ ಕೇಳ್ತೇನೆ, ನಿಮ್ಮ ಶಿಷ್ಯರೆಲ್ಲ ಅಂತವ್ರೆ, ಅವ್ರಿಗೆ ಮನುಷ್ಯರು ಅಂತಿಲ್ಲ, ಮತ್ತೊಬ್ರು ಅಂತಿಲ್ಲ, ಪ್ರಾಣಿ ಅಂತಿಲ್ಲ, ಹಸಿ ಜೀವ ತಿನ್ನುವರಲ್ಲ, ಕೊಳೆತ ಮಾಂಸ ತಿನ್ನುವ ದೈತ್ಯರು ನಿಮ್ಮ ಶಿಷ್ಯರು ಪರಂಪರೆಯವರು.
ಅಯ್ಯೋ
ಅದು ಅದು ನಾ ಎಷ್ಟು ಸಾರಿ ಆಯ್ತು, ಹಿಂದೊಮ್ಮೆ ತೋಳಕ್ಕೆ ಉಣಬಡಿಸಿದ ಆ ತೋಳವನ್ನು ಕೊಂದವನನ್ನ ನನಗೆ ತಂದುಕೊಟ್ಟವನು ನೀನು. ಅವನನ್ನ ಕೊಂದು ಏನಾದ್ರೂ ಮಾಡಿ ಅವನನ್ನ ಸಾಯಿಸಬೇಕು ಅಂತ ಪ್ರಯತ್ನಿಸಿರುವಂತಹ ನಿನ್ನ ಶಿಷ್ಯಗಟನ ಏನೆಲ್ಲ ಮಾಡಿದೆ ಆವಾಗೆಲ್ಲ ನಾನು ಅವ ಬೇಕೇ ಬೇಕು ಅಂತ. ಈಗ ಎಲ್ಲಿ ಹೋಗಿದ್ದಾನೆ ಅವ?
ಮಗಳೇ ಮಗಳೇ, ಮತ್ತೆಂಥದ್ದು ಅಲ್ಲ, ಈಗ ಬಂದು ಹೋದ್ನಲ್ಲ ವೃಷಪರ್ವ, ಅವ ಬರುವಾಗ ಸ್ವಲ್ಪ ತೆಕ್ಕೊಂಡು ಬಂದಿದ್ದ.
ಹಾ ಹಾ ಹೌದು, ಹೊಸ ಪರವ. ಅವ ನನಗೆ ಗೊತ್ತುಂಟು, ಅವ ಎಲ್ಲೂ ಹೋಗುದಾದ್ರೂ ಇಟ್ಕೊಂಡೇ ಹೋಗುದು.
ವಿಷಯ ಅಲ್ಲೇ ಉಂಟು.
ಹ್ಮ್ ಎಂತ ಪ್ರದೇಶಕ್ಕೆ ಹೋದ್ರು ಅವನ ಹತ್ರ.
ಅಂದ್ರೆ ನಿನ್ನ ಸಖನಾದಂತಹ ಕಚನನ್ನ ಅವ ಕೊಂದು ಹುರಿದು ಬೂದಿಗೊಳಿಸಿ ಆ ಬೂದಿಯನ್ನ ಮಧ್ಯದಲ್ಲಿ ಬೆರೆಸಿ ನಿನ್ನ ಅಪ್ಪನಿಗೆ ಕೊಡಿಸಿದ.
ಹಾ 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 ಅಯ್ಯೋ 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 ಅಪ್ಪಯ್ಯ ಅಪ್ಪಯ್ಯ.
ತರಳೆ ದಿವನ ಪರಮಡಿಪೆ ಉದರ
ನನಗೆ ಬೇಕು. ನನ್ನ ಅವನಿಂದ ನಾ ಬದುಕುದಿಲ್ಲ ಅಪ್ಪಯ್ಯ.
ಮಗಳೇ,
ತರಳೆ ಬೇಳಿಂತಿವನ ಪರಮಡಿಪೆ ಉದರದ್ಯೋ
ಭರದಿ ದೇಹವ ಸೀಳಿ ಕೊಂಬೆನೆಂದೆನೆ ಮೃತಿಯಗುವುದು.
ನಂಗೆ ಅವನು ಇವತ್ತೇ ಹೊರಗೆ ಬರಬೇಕು.
ಬರದಿದೆ ಸೀಳಿ ಕೊಪ್ಪೆ ನೆನೆ ಮೃತಿಯ
ತರಳನನು ತೊರೆದು ನೀನಿರುತ್ತಿಗೆಯ ಸೌಖ್ಯದ
ತರಳನನು ತೋರೆದು ನೀನಿರುತಿಗೆಯ ತರಳನನು ತೊರೆದು
ನನ್ನ
ನೀನಿರುತಿಗೆಯ ಸೌ
ಸೌಖ್ಯದಿಂ ಒರೆಯನಲೋ. ತರಳನನು ತೊರೆದು ನೀನಿರುತಿಗೆಯ ಸೌಖ್ಯದಿರು ಒರೆಯೇ ಒರೆಯೇ ಒರೆಯನಲ್ ಕಪಿನಮಿದುತ್ತ.
ಆ
ಆ
ಏನು ಮಾಡಲಿ ಮಗಳೇ?
ಅವರನ್ನು ಕಾಣದೆ ನಾನು ಬದುಕಿರುವುದಿಲ್ಲ ಅಪ್ಪಯ್ಯ. ಅನ್ನ ನೀರು ಮುಟ್ಲಿಕ್ಕಿಲ್ಲ ನಾನು ಅವರನ್ನು ನೋಡಿದ್ರೆ.
ಅಯ್ಯೋ, ನಿನ್ನಿಚ್ಛೆಯನ್ನ ಈಡೇರಿಸೋಣವ. ಇಷ್ಟು ಕಾಲದಲ್ಲಿಯೂ ನೀ ಹೇಳಿದ ಒಂದು ಮಾತನ್ನು ತೆಗೆದು ಹಾಕಲಿಲ್ಲ ನಿನ್ನ ಅಪ್ಪಯ್ಯ. ಆದ್ರೆ ಈ ಕಾಲಕ್ಕೆ ನೀನೇ ಯೋಚಿಸಿ ನೋಡು. ನನ್ನ ಉದರವನ್ನು ಸೇರಿದವ ಕಚ ಅಂದು ತೋಳವನ್ನು ಮತ್ತೊಂದು ಪ್ರಾಣಿಯನ್ನು ಕೊಂದು ಅದನ್ನು ಸೀರೆ ಕಚನನ್ನು ಹೊರತಂದ ಹಾಗೆ ಈ ಕಾಲಕ್ಕೆ ನಿನ್ನಪ್ಪನ ದೇಹವನ್ನು ಸೀಳಿ ಹಾಕ್ತಾರೆ. ನಿನ್ನ ಅಪ್ಪಯ್ಯ ನಾನು ಸತ್ತು ಹೋಗ್ತೇನೆ ಮಗಳೇ.
ಅಯ್ಯೋ ಅಪ್ಪಯ್ಯ, ನೀವು ಬದುಕಿರ್ಬೇಕಪ್ಪಯ್ಯ, ನೀವು ಬದುಕಿರ್ಬೇಕು.
ಹೌದಾ? ನಾನು ಬದುಕಿರಬೇಕು ಅಂತಾದ್ರೆ ಆ ಕಚನನ್ನ ಮರೆತು ನೀನು ಸಂತೋಷ.
ಅಪ್ಪಯ್ಯ ಇಲ್ಲ
ಮಗಳೇ, ನಿನಗೆ ಅಪ್ಪಯ್ಯ ಬೇಕು, ನಿನ್ನ ಸಖ ಬೇಕು, ನೀನೇ ಹೇಳು ಮಗಳೇ, ನಿನಗೆ ಯಾರು ಬೇಕು?
ಅಪ್ಪ.
ತೊರೆದರಸು ನಿನ್ನಗಲಿ ಬಾಳಿ ಕೊಂಬುವಳಲ್ಲ.
ತೊರೆದರಸು ನಿನ್ನಗಲಿ ಬಾಳೆ ಕೊಂಬುವಳಲ್ಲ.
ಪರಮಸಕನಗ ಕಚನು ಬರದೆಯೇ ಉಂಬುವಳಲ್ಲ.
ಪರಮಸಕನಗ ಕಚನು ಬರದೆ ಉಂಬುವಳಲ್ಲ, ಕಚ ಬರದೆ ಉಂಬುವಳಲ್ಲ.
ತೊರೆದರಸು ನಿನ್ನಗಲಿ ಬಾಳಿ ಕೊಂಬುವಳಲ್ಲ.
ಪರಮಸಕನಗ ಕಚನು ಬರದೆ ಉಂಬುವಳಲ್ಲ.
ಸಖ ಬರದೆ ನಾನುಂಬುವಳಲ್ಲ.
ಪರಿಗಳರಿಹುತ ಕಾರ್ಯವೆಸಗನನು.
ತಾತ
ಪರಿಗಳ
ಅರಿಯುತ
ಕಾರ್ಯವೆಸಗೆನಲು, ಕಾರ್ಯವೆಸಗೆನಲು,
ಆ
ಕಾರ್ಯವೆಸಗೆನಲು ಕಂಗೆಡುತ್ತ ಭಾರ್ಗವನು ಮನದಿ ಯೋಚಿಸಿದ.
ತಾತ ತಾತ.
ಏನು ಆಶ್ಚರ್ಯ ಇಲ್ಲ.
ಹ.
ಇಲ್ಲಿಯವರೆಗೆ ದುಷ್ಟರು ನಡೆಸಿರುವಂತಹ ಸಂಚು ಒಂದಲ್ಲ ಎರಡಲ್ಲ. ಹೇಗಾದರೂ ಕಚನನ್ನು ಮುಗಿಸಬೇಕು ಅಂತ ಅವರ ಯೋಚನೆಯಾಗಿತ್ತು.
ಹ್ಮ್.
ಆದ್ರೆ ಈ ಸ್ವಾಮಿ ದ್ರೋಹಿಗಳು ಎಂದು ಗುರುಗಳನ್ನು ಮುಗಿಸುವಂತಹ ಯೋಚನೆ ಮಾಡಿದ್ದಾರೆ ಅವರು.
ಏನ್ ಮಾಡಿ?
ಅದಲ್ಲದೆ ಹೋಗದೆ ಅವನನ್ನು ಈ ರೀತಿಯಾಗಿ ನಿಮ್ಮ ದೇಹದೊಳಗೆ ಸೇರುವ ಹಾಗೆ ಮಾಡ್ತಾರೆ ಅಂತಾದ್ರೆ ನಿಮ್ಮನ್ನು ಅವನನ್ನು ಇಬ್ಬರನ್ನು ಸಹಿತವಾಗಿ ಕೊಲ್ಲುವಂತಹ ಯೋಚನೆ ಅವರದ್ದು.
ಹ.
ದುಷ್ಟರು ದೈತ್ಯರು ಮತ್ತೆ ಮತ್ತೆ ಹೇಳುವ ಸಹಿತವಾಗಿ ಅವರು ಉದ್ಧಾರ ಮಾಡ್ತಾರೆ ಅಂತ ಬಂದವರು ನೀವು ಇಲ್ಲಿಯವರೆಗೆ. ಅಪ್ಪ, ಸತ್ಯ ಹೇಳ್ತೇನೆ, ಮುಖದಲ್ಲಿರುವಂತಹ ಎರಡು ಕಣ್ಣುಗಳು ಸಮಾನವಲ್ವೇ ಮನುಷ್ಯನಿಗೆ?
ಖಂಡಿತ
ಒಂದು ಕಣ್ಣು ಹೋಯ್ತು ಅಂತಾದ್ರೆ ಇನ್ನೊಂದು ಕಣ್ಣಿನ ಸಂತೋಷವೇ ಹೇಳಿ.
ಇಲ್ವೇ ಇಲ್ಲ.
ಒಂದು ಕಣ್ಣನ್ನು ಕಳೆದುಕೊಂಡು ಬದುಕುವುದಕ್ಕೆ ಸಾಧ್ಯ ಉಂಟೆ ನನ್ನಂಥವಳಿಂದ? ನೀವಿಬ್ಬರು ನನ್ನ ಎರಡು ಕಣ್ಣುಗಳಿದ್ದ ಹಾಗೆ. ಹಾಗಾಗಿ ಇಬ್ಬರು ನನಗೆ ಬೇಕೇ ಬೇಕು. ಮುಖದ ಸೌಂದರ್ಯ ಸರಿಯಾಗಿರಬೇಕು ಅಂತಾದ್ರೆ ಎರಡೂ ಕಣ್ಣುಗಳು ಸರಿಯಾಗಿರಬೇಕಂತೆ. ಹಾಗೆ ನನ್ನ ಬದುಕಿನಲ್ಲಿ ನೀನೊಮ್ಮೆ ಸತ್ತೆ ಅಂತಾದ್ರೆ ಖಂಡಿತ ನಾನು ಬದುಕುಳಿಯಲಾರೆ.
ಮಗಳೇ,
ಹಾಗೆ ಕಚನನ್ನು ನಾನಿವತ್ತು ಕಾಣಲಿಲ್ಲ ಅಂತಾದ್ರೆ ಉಣಲಾರೆ, ನಿರಾಶೆತನದಿಂದ ಸಾಯ್ತೇನೆ.
ಕ್ರೋಧಗೊಂಡು ಕ್ಷಣಿ ಭಾರ್ಗವ
ಕ್ರೂರಪಾದಕ್ಕೆ ಖಳನಿಂತು ಕೈದನೆ. ಕ್ರೂರ ಪಾದಕ್ಕೆ ಖಳನಿಂತು ಕೈದನೆ, ಖಳ ಇಂತು ಕೈದನೆ. ದಾರುಣದಿ ಸುರರಿಂದಲ ಅಪಜಯ ಸೇವನೆ ವೃಷಪರ್ವಗೆ.
ಈ ಹೊತ್ತು ನೀ ಕಣ್ಣೀರು ಹಾಕುವುದಕ್ಕೆ, ನಿನ್ನನ್ನು ಕಣ್ಣಲ್ಲಿ ಕಣ್ಣೀರು ಹಾಕುವುದಕ್ಕೆ, ಆ ಕಚ ಕಾರಣವಾಗುವುದಕ್ಕೆ ಎಲ್ಲಕ್ಕೂ ಕಾರಣವಾದವರು ಆ ಕೋಳ, ಆ ಪಾತಕಿ ವೃಷಪರ್ವ. ಇಷ್ಟು ಕಾಲ ನನ್ನ ಶಿಷ್ಯ ನನ್ನ ಶಿಷ್ಯಂದಿರುವಂತ ಅವನನ್ನು ಅವನ ಬಳಗವರನ್ನು ಕಾಪಾಡಿಕೊಂಡು ಬಂದವನು ನಾನು, ರಕ್ಷಿಸಿಕೊಂಡವನು ಬಂದವನು ನಾನು.
ಗೊತ್ತು ಮಾಡ್ತಿರಿದ್ರಿ ಅಮ್ಮ.
ಆದರೆ ಶ್ವಾನವನ್ನು ಹೆಗಲ ಮೇಲೆ ಇರಿಸಿಕೊಂಡರೆ ಅದು ಮೊಸರು ಲೆಕ್ಕದ ಹೆಜ್ಜೆಯಂತೆ.
ಹೊಲಸು ಹಾರ್ತದೆ.
ಈ ಹೊತ್ತು ಅವ ಮಾಡಿದಂತಹ ಕಾರ್ಯ ಅದೇ ಆಯಿತು. ಹಾಗೆ ಬಿಡುವುದಿಲ್ಲ, ಬಿಡುವುದಿಲ್ಲ. ಇಷ್ಟು ಕಾಲವೂ ಅವರು ಗೆಲ್ಲುವುದಕ್ಕೆ ಕಾರಣನಾದವನು ನಾನು. ಈ ಹೊತ್ತು ಇದೋ ರಕ್ತ ಸಾಗರ ಶುಕ್ರಾಚಾರ್ಯ ಶಾಪವನ್ನು ಕೊಡ್ತಾ ಇದ್ದೇನೆ. ಈ ವೃಷಪರ್ವನು ಅವನ ಸೇನೆಯವರು ದೇವತೆಗಳಿಂದ ಸೋಲನ್ನು ಅನುಭವಿಸಲಿ, ಸೋಲನ್ನು ಅನುಭವಿಸಲಿ, ಸೋಲನ್ನು ಅನುಭವಿಸಲಿ. ಮಗಳೇ, ಮಗಳೇ, ಶಾಪವನ್ನೇನೋ ಕೊಟ್ಟು ಬಿಟ್ಟೆ.
ಅದು ಆಮೇಲೆ ಆಯ್ತು.
ಆದರೆ
ಹಾ,
ಅವಳು ಹೀಗೆ ಮೋಸ ಮಾಡಿದರು ಮೋಸಕ್ಕೆ ಒಳಗಾದವನು ನಾನಲ್ಲ.
ತಂದು ಕೊಟ್ಟದ್ದು ಕುಡ್ದದ್ ನೀವು.
ಶುಕ್ರಾಚಾರ್ಯನಾಗಿ ಮೋಸಕ್ಕೆ ಒಳಗಾಗುವ ಹಾಗೆ ಯಾಕಾಯ್ತು?
ಹಾ,
ಮದ್ಯಪಾನ ಮಾಡಿದ್ರಿಂದಲೋ?
ಸುರಯ ಇನ್ನು ಸೇವಿಸ, ಇನ್ನು ಸೇವಿಸ, ಇನ್ನು ಸೇವಿಸ. ಮಹಾದುರಿತ ಮಹಾಬ್ರಹ್ಮತ್ಯದಧಿಗತಿ ನರಕ ಭಾಜನವಾಗಲಿ.
ಕ್ಷತ್ರಿಯ ಭೂಸುರರೆಲ್ಲರೂ ಕೇಳಿಸಿಕೊಳ್ಳಬೇಕು. ಬ್ರಾಹ್ಮಣರೆಲ್ಲರಿಗೂ ಕೂಡ ಶುಕ್ರಾಚಾರ್ಯನ ಬದುಕು ಪಾಠವಾಗಬೇಕು. ಅಲ್ಲ, ಶುಕ್ರಾಚಾರ್ಯನಿಗಾದ ಗತಿ ಬ್ರಾಹ್ಮಣರು ಯಾರಿಗೂ ಆಗಬಾರದು ಅಂತಾದರೆ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಕೇಳುವವರಲ್ಲ. ಹಾಗಾಗಿ ಇಂದಿನಿಂದ ಮೊದಲುಗೊಂಡು ಪ್ರಪಂಚದ ಯಾವ ಬ್ರಾಹ್ಮಣರೇ ಆಗಲಿ ಮದ್ಯಪಾನವನ್ನು ಮಾಡಿದರು ಅಂತಾದರೆ ಅವರು ಬ್ರಹ್ಮಹತ್ಯಾ ದೋಷವನ್ನು ಹೊಂದಿ ನರಕವಾದನರಾಗಲಿ, ನರಕವಾದನರಾಗಲಿ, ನರಕವಾದನರಾಗಲಿ.
ಎಂದು ಶಾಪಿಸುತ್ತ ಭಾರ್ಗವನು ಗುರುನಂದನನೊಡನು ಸುರಿದನು, ಗುರುನಂದನನೊಡನು ಸುರಿದನು. ಸಂದೇಹವಿದೆ ನಿನ್ನೊಳು ಒಂದು ನಾ ಕೇಳುವೆ, ಸಂದೇಹವಿದೆ ನಿನ್ನೋಳು ಒಂದು ನಾ ಕೇಳುವೆ. ಮುಂದೆ ಎಣ್ಣೆಯ ಮುಂದೆ ಎಣ್ಣೆಯ ಮೆಣಸಿಗಳು ಕನು ತಂದು ಕೊಡದ ತೆರನ ಪೇಳೆಯಲ್ಲಿ.
ಮಗಳೇ, ಅಂತೂ ಮಾಡಿದಂತಹ ತಪ್ಪಿಗೆ ಸರಿಯಾದ ಶಾಸ್ತಿ ಶಾಸ್ತಿ ಯಾರಿಗೆ?
ಅಪ್ಪಯ್ಯ ಅಲ್ಲ, ಸಿಟ್ಟು ಮಾಡು. ಜಾಸ್ತಿ ಆಯ್ತು ಯಾರಿಗೆ? ಯಾವ ವೃಷಪರ್ವನಿಗೆ ನಿಮ್ಮ ಕುಲ ನಾಶ ಆಗೋಗ್ಲಿ ಅಂದ್ರು.
ಹಾ,
ಆಮೇಲೆ ಎಂತ ಹೇಳಿದ್ರಿ ಬ್ರಾಹ್ಮಣರು,
ಮದ್ಯಪಾನ ಮಾಡಿದರೆ ಬ್ರಹ್ಮಹತ್ಯಾ ದೋಷ ಉಂಟು. ಹೇಗೆ ಶಾಪ?
ನೀ ನೀವು ಹೊಟ್ಟೆ ತುಂಬ ಕುಡ್ಕೊಂಡ್ರಿ, ಉಳಿದವ್ರಿಗೆಲ್ಲ
ಆ ಬಿಟ್ಟೆ ಮಗಳೇ, ಶಾಪ ಕೊಟ್ಟ ಮೇಲೆ ಮತ್ತೆ ನಿನ್ನಪ್ಪ ಬ್ರಾಹ್ಮಣ ಕುಡಿಲಿಕ್ಕುಂಟ?
ನೀವು ಶಪಿಸಿದ್ರಿಂದ ನಂಗೆ ಪ್ರಯೋಜನ ಆಗಿಲ್ಲ. ನನಗೆ ಬೇಕಾದದ್ದು ಕಜ ಕಜ ಕುಮಾರ, ನನಗೆ ಅವ ಬೇಕು. ಅವ ಬರ್ಲಿಲ್ಲ ಅಂತ ಆದ್ರೆ ಊಟ ಮಾಡಿ
ಮಗ ಮಗಳೇ ಮಗಳೇ, ನಾನು ಸತ್ತರೆ ನೀನು ಬದುಕುವುದಿಲ್ಲ, ಅವ ಬರದಿದ್ರೆ ನೀವು ಊಟ ಮಾಡುವುದಿಲ್ಲ.
ಅವ ಬರದೆ ಹೋದ.
ಸರಿ, ಇದಕ್ಕೆ ಏನಾದ್ರು ಪರಿಹಾರ ನಿನ್ನ ಅಪ್ಪನೇ ಹುಡುಕ್ತೇವೆ. ನೀ ಬೇಸರ ಮಾಡ್ಕೊಂಡು ನೀ ಊಟ ಮಾಡ್ಕೋ ಮೊದಲು.
ಅಲ್ಲ, ನೀವು ಈಗ ಬರ್ಬೇಕು ಅಂತಾದ್ರೆ ಕಚನ ಜೊತೆಲಿ ಬರ್ಬೇಕು, ಅದಿಲ್ಲ ಅಂತ ಆದ್ರೆ ನನ್ನ ಹೆಣ ನೋಡ್ಬೇಕು.
ಆಯ್ತು ಆಯ್ತು ಮಗಳೇ.
ಹ್ಮ್.